ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು ಎಂತಹಾ ನಯವಂಚಕನಿರಬೇಕು ಇವನು, ಅದೆಂಥ ನಾಟಕ ಇವನದ್ದು. ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ನನ್ನ ಪತ್ನಿ ದೇಹ ಕುಯ್ತಾರೆ ಬೇಡ ಅಂತ ಕಣ್ಣೀರು ಹಾಕಿದ್ದ. ಆದ್ರೆ ಪತ್ನಿಯ ಸಹೋದರಿಗೆ ತಂಗಿ ಸಾವಿನ ಬಗ್ಗೆ ಅನುಮಾನ ಕಾಡಿದ ಹಿನ್ನೆಲೆ ಪೋಸ್ಟ್ ಮಾರ್ಟಮ್ ಮಾಡಿಸ್ತಾರೆ. 6 ತಿಂಗಳ ಬಳಿಕ ತೆರೆದುಕೊಂಡಂತ ಸತ್ಯ ಎಲ್ಲರನ್ನೂ ಕೂಡ ಆಕ್ರೋಶದ ಜ್ವಾಲೆ ಹುಟ್ಟಿಸೋ ಹಾಗೆ ಮಾಡ್ತು. ಅಷ್ಟಕ್ಕೂ ಏನಾಗಿದ್ದಲ್ಲೇ ಬನ್ನಿ ತೋರಿಸ್ತೇವೆ.
ನನ್ನ ಹೆಂಡತಿ ದೇಹ ಕುಯ್ತಾರೆ, ಅದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ, ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡವೇ ಬೇಡ. ಪಟ್ಟು ಹಿಡಿದು ನಿಂತಿದ್ದ ಅಳಿಯನ್ನ ಬೃಹನ್ ನಾಟಕಕ್ಕೆ ಮಾವನೇ ಅಕ್ಷರಶಃ ಕರಗಿ ಹೋಗಿದ್ರು. ಬಟ್ ನಾದಿನಿಗೆ ತಂಗಿ ಸಾವಿನ ಬಗ್ಗೆ ಅನುಮಾನ. ಯಾಕಂದ್ರೆ ನಾದಿನಿಯೂ ವೈದ್ಯಳೆ, ಅವಳಿಗೇನೂ ಆಗಿರ್ಲಿಲ್ಲ, ಆದ್ರೂ ಯಾಕೆ ಹೀಗಾಯ್ತು ಅನ್ನೋ ಡೌಟ್. ಕೊನೆಗೂ ಪೋಸ್ಟ್ ಮಾರ್ಟಮ್ ಮಾಡಿಸೇ ಬಿಟ್ರು. ಆಗಲೂ ಅವನ ನಾಟಕ ಮುಂದುವರೆದೇ ಇತ್ತು. ನನ್ನ ಹೆಂಡತಿ ದೇಹನ ಕುಯ್ದು ಬಿಟ್ರು ಅಲ್ವಾ ಅಂತ ಮಾವನ ಮುಂದೆ ಕಣ್ಣೀರ್ ಹಾಕಿ ಸಿಂಪತಿ ಗಿಟ್ಟಿಸ್ಕೊಂಡ. ಪ್ರಿಯ ವೀಕ್ಷಕರೇ, ಇದು silent killer, white collar criminal Doctor Mahendra Reddy ಎಂಬ ಹಂತಕನ ಸ್ಟೋರಿ. ಇವನ ಬೃಹನ್ ನಾಟಕಕ್ಕೆ ಬಲಿಯಾಗಿದ್ದು ಮಾತ್ರ ಚಂದದ ಹುಡುಗಿ Dr Kruthika Reddy.
ಮಹೇಂದ್ರ ಅವರು ಮತ್ತು ಅವ್ರ ಫ್ಯಾಮಿಲಿಯವರು ತುಂಬ ಪ್ರಯತ್ನ ಪಟ್ಟರು ಇದು ಪೋಸ್ಟ್ ಮಾರ್ಟಮ್ ಮಾಡಿಸ್ಬಾರ್ದು. ಇನ್ಫ್ಯಾಕ್ಟ್ ಮಹೇಂದ್ರ ಅವರು ನಾನು ನನ್ನ ಹೆಂಡತಿಯ ಪೋಸ್ಟ್ ಮಾರ್ಟಮ್ ನೋಡೋಕೆ ಹೋಗಬೇಕು ಅಂತಲೂ ಇನ್ಸಿಸ್ಟ್ ಮಾಡಿದ್ರು. ಬಟ್ ಪೊಲೀಸ್ ಅದಕ್ಕೆ ಒಪ್ಪಿಲ್ಲ, ಅದು ಆಗಿಲ್ಲ ಅಂದ್ಕೊಳ್ಳಿ.
ಮಾವನ ಆಸ್ತಿ ಬೇಕು, ಆದ್ರೆ ಮಾವನ ಮಗಳು ಬೇಡ. ಮದುವೆಯಾದ 11 ತಿಂಗಳಿಗೆ ಪತ್ನಿ ಹತ್ಯೆಗೆ ಸ್ಕೆಚ್. ಸೈಲೆಂಟ್ ಕಿಲ್ಲರ್ ಗಂಡನ ಅಫೇರ್ಗೆ ವೈದ್ಯೆ ಕೃತಿಕಾ ಬಲಿ. ಬೆಂಗಳೂರಿನ ಗುಂಜೂರಿನ ಮಹೇಂದ್ರ ರೆಡ್ಡಿ ಕೃತಿಕಾ ರೆಡ್ಡಿ 2024ರ ಮೇನಲ್ಲಿ ಮದುವೆಯಾಗಿದ್ರು. ಇಬ್ರು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯರು. 2025ರ ಏಪ್ರಿಲ್ 24ರಂದು ಕೃತಿಕಾ ರೆಡ್ಡಿ ತವರ್ಮನ್ಗೆ ಹೋಗಿದ್ದ ವೇಳೆ ಮಹೇಂದ್ರ ಅವಳನ್ನ ಅನಸ್ತೇಶಿಯಾ ಕೊಟ್ಟು ಕೊಂದು ಹಾಕಿದ್ದ. ಜಸ್ಟ್ ಮದುವೆಯಾದ 11 ತಿಂಗಳಿಗೆ ಪತ್ನಿಗೆ ಸ್ಕೆಚ್ ಹಾಕಿದ್ದ. ಅಲ್ಪ ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ದ ಕೃತಿಕಾಳ ಪ್ರತಿಯೊಂದು ಕಾಯಿಲೆಗೂ ಔಷಧಿ ಕೊಡ್ತಾ ಇದ್ದವನು ಇದೇ ಮಹೇಂದ್ರ. ಅದನ್ನಾಕೆ ಮೊದಲೇ ತನ್ನ ಅಕ್ಕನ ಜೊತೆ ಹೇಳ್ಕೊಂಡಿದ್ಲು.
ಮದುವೆ ಆದಮೇಲೆ ಒಂದು ದಿವಸನೂ ಎಲ್ಲೂ ಆಚೆ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಏನೂ ಕೊಡಿಸ್ತಾನೂ ಇರಲಿಲ್ಲ. ಸೊ ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದ ಅವಳನ್ನ. FSL report ಬಂದಾಗ ನಮಗೆ ತಿಳಿದು ಬಂತು ಅದರಲ್ಲಿ anaesthetic drug called propofol inject ಮಾಡಿದ್ದಾನೆ ಅಂತ. ಅದು ಒಂದು ಅನಸ್ಥೆಟಿಕ್ ಡ್ರಗ್.
ಮಾವನ ನೂರಾರು ಕೋಟಿ ಆಸ್ತಿ ಮೇಲೆ ಕಣ್ಣು ಹಾಕಿದ್ದವನು ಅದನ್ನ ಕಳ್ಕೊಳ್ಳೋಕೆ ಸುತಾರಾಮ್ ಸಿದ್ಧನಿರ್ಲಿಲ್ಲ. ಹೀಗಾಗಿ ಪತ್ನಿ ಕೊಲೆ ಆಗ್ಬೇಕು, ಆದ್ರೆ ಯಾವ ಕಾರಣಕ್ಕೂ ಕೊಲೆಯ ಸುದ್ದಿ ಬಹಿರಂಗಗೊಳ್ಳಬಾರದು. ಹಾಗಾಗಿ ಕೊಲೆಗೆ ಭಯಾನಕ ಸಂಚು ರೂಪಿಸಿದ್ದ. ಕೊನೆಗೆ ಕಾಲಿಗೆ ಐವಿ ಸಿರಿಂಜ್ ಹಾಕಿ ಮೆಡಿಸಿನ್ ಕೊಟ್ಟಿದ್ದ. ಕಾಲಿಗೆ ಐವಿ ಸಿರಿಂಜ್ ಹಾಕಿದರ ಬಗ್ಗೆ ಪೊಲೀಸರಿಗೆ ಅನುಮಾನ ಮೂಡಿತ್ತು. ಐವಿ ನೀಡಿದ್ದ ಟ್ಯೂಬ್, ಸೂಜಿ ವಶಕ್ಕೆ ಪಡೆಯಲಾಗಿತ್ತು. ಕ್ಯಾನ್ನಲ್ಲಿ ಉಳಿದಿದ್ದ ಮೆಡಿಸಿನ್ ಪರಿಶೀಲನೆ ವೇಳೆ ಅರವಳಿಕೆ ಅಂಶ ಕೂಡ ಪತ್ತೆಯಾಗಿತ್ತು. ಇನ್ನು ಕೃತಿಕಾಳ ಅಗಲಿಕೆಯ ನಂತರವೂ ಅವಳ ಕುಟುಂಬದ ಜೊತೆ ಅನ್ಯೋನ್ಯವಾಗಿಯೇ ಇದ್ದ. ಯಾರಿಗೂ ಅನುಮಾನ ಬಾರದ ಹಾಗೆ ನೋಡ್ಕೊಂಡಿದ್ದ. ಸುಮಾರು 6 ತಿಂಗಳು. ಜೊತೆಗೆ ಸರ್ಜರಿ ಮಾಡೋಕ್ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಕತೆ ಕಟ್ಟಿ ಕೆಲಸ ಬಿಟ್ಟಿದ್ದ. ಅಷ್ಟೇ ಯಾಕೆ, ಬೇರೆ ಮದುವೆಗೆ ಬಿಲ್ಕುಲ್ ಒಪ್ಪಿರ್ಲಿಲ್ಲ. ಬಟ್ ತನಗಿದ್ದ ಅಫೇರ್ ಬಗ್ಗೆ ಯಾರಿಗೂ ಗೊತ್ತಾಗದ ಹಾಗೆ ನೋಡ್ಕೊಂಡಿದ್ದ. ಆದ್ರೆ ಮಹೇಂದ್ರನಿಗೆ ಮಣಿಪಾಲದಲ್ಲಿ ಇದ್ದ ಅಸಿಸ್ಟೆಂಟ್ ಡಾಕ್ಟರ್ ಜೊತೆಗೆ ಅಕ್ರಮ ಸಂಬಂಧ ಮತ್ತಷ್ಟು ಆಳವಾಗಿ ಬೇರು ಬಿಟ್ಟಿತ್ತು. ಪತ್ನಿಯ ಅಗಲಿಕೆಯ ನಂತರ ಆಕೆಗೆ ಇನ್ನಷ್ಟು ಹತ್ತಿರದವನಾದ. ಪತ್ನಿಯ ಸಾವಿಗೂ ಮುಂಚೆ ಕಾಯಿಲೆ ಬಿದ್ದವಳ ಜೊತೆಗೆ ಬದುಕೋಕಿಷ್ಟ ಇಲ್ಲ. ಹಾಗಂತ ಆಕೆ ಕುಟುಂಬವನ್ನ ಕಳ್ಕೊಳ್ಳೋಕೂ ಆಗಲ್ಲ. ಯಾಕಂದ್ರೆ ಆಕೆಯ ತಂದೆ ನೂರಾರು ಕೋಟಿ ಒಡೆಯ, ಜೊತೆಗೆ ಇಬ್ರು ಹೆಣ್ಮಕ್ಳೇ. ಹಾಗಾಗಿ ಮನೆ ಮಗನಂತಾಗಿದ್ದ ರಾಕ್ಷಸ ಈ ಮಹೇಂದ್ರ ರೆಡ್ಡಿ. ಹಾಗಂತ ಇವರೇನು ಒಳ್ಳೆ ಆಸಾಮಿಯಾಗಿರ್ಲಿಲ್ಲ. ಮಹೇಂದ್ರನ ಹಿನ್ನೆಲೆನೇ ಅವನೊಬ್ಬ ಕ್ರಿಮಿನಲ್ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿತ್ತು.
ಹೀಗೆ ರಿಲೇಟಿವ್ಸ್, ಫ್ಯಾಮ್ಲಿ ಎಲ್ಲ ಕೇಳಿದಾಗ ಅವನಿಗೆ ಈ ಥರ ಬೇರೆ ಎಕ್ಸ್ಟ್ರಾ ಮ್ಯಾರೈಟಲ್ ಅಫೇರ್ ಇರ್ಬೋದು ಅಂತ ಒಂದು. ಆಮೇಲೆ ಇನ್ನೊಂದು, ಅವಳು ಕ್ಲಿನಿಕ್ ಮಾಡಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಂಡಿದ್ಲು. ಅದ್ರ ಮೇಲೂ ಇವನಿಗೆ ಇಂಟ್ರೆಸ್ಟ್ ಇರಲಿಲ್ಲ, ಏನಕ್ಕೂ ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ.
ಪ್ರಿಯ ವೀಕ್ಷಕರೇ, ನಾಗೇಂದ್ರ ಅನ್ನೋನು ಈ ಹಿಂದೆ ಯುವತಿಯೋರ್ವಳನ್ನ ಪ್ರೀತಿಸಿ ದೇವಾಲಯದಲ್ಲಿ ಮದುವೆಯಾಗಿದ್ದ. ಬಳಿಕ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋಕೆ ನೆಪ ಹೇಳಿ ಕಾಲ ಮುಂದೂಡಿದ್ದ. ಕಾಲಾನಂತರ ನಾಗೇಂದ್ರ ಯುವತಿಗೆ ಕೈಕೊಟ್ಟು ಬಿಟ್ಟ. ಇದೆಲ್ಲದಕ್ಕೂ ನಾಗೇಂದ್ರನಿಗೆ ಕುಮ್ಮಕ್ಕು ಕೊಟ್ಟವರು ಇದೇ ಮಹೇಂದ್ರ ಮತ್ತು ರಾಘವ್ ಅಂತ ಯುವತಿ ದೂರು ನೀಡಿದ್ಲು. ದೈಹಿಕ ಸಂಪರ್ಕ ಬೆಳೆಸಿ ಕೈಕೊಟ್ಟ ಆರೋಪದಲ್ಲಿ ಮಹೇಂದ್ರ ರೆಡ್ಡಿ A2 ಆಗಿದ್ದ. ಮಹೇಂದ್ರ ರೆಡ್ಡಿ ವಿರುದ್ಧ ಕೇಸ್ ಇದೇ ಮೊದಲೇನೂ ಅಲ್ಲ. ಮಹೇಂದ್ರ ರೆಡ್ಡಿ ಮತ್ತವನ ಕುಟುಂಬಕ್ಕೆ ಕ್ರಿಮಿನಲ್ ಹಿಸ್ಟರಿಯೇ ಇದೆ. ಈ ಹಿಂದೆ 2018ರಲ್ಲಿ ಮಹೇಂದ್ರನ ವಿರುದ್ಧ ಕೇಸ್ ದಾಖಲಾಗಿತ್ತು. IPC section 506, 34, 417, 354, 420, 323 ಅಡಿ ಪ್ರಕರಣ ದಾಖಲಾಗಿತ್ತು. ಈ ಕೇಸ್ನಲ್ಲಿ Nagendra Reddy A1, Mahendra Reddy A2 ಆದರೆ ರಾಘವ್ A3 ಆಗಿದ್ರು.
ನಾಗೇಂದ್ರನ ಕೇಸ್ ಕ್ಲಿಯರ್ ಆಗೋಕೆ ಮಹೇಂದ್ರನಿಗೆ 4 ವರ್ಷ ಬೇಕಾಗಿತ್ತು. ಅಂದ್ರೆ ಯುವತಿ ಪ್ರಕರಣ ದಾಖಲಿಸಿದ್ದು 4 ವರ್ಷಗಳ ಹಿಂದೆ. ಈ ಕೇಸ್ ಕೊನೆಗೆ ಸೆಟಲ್ಮೆಂಟ್ ಮುಖಾಂತರ ಇತ್ಯರ್ಥಗೊಂಡಿತ್ತು. HALನಲ್ಲಿ ದಾಖಲಾಗಿದ್ದ ಕೇಸ್ನಲ್ಲಿ ನೊಂದ ಯುವತಿಗೆ ಸುಮಾರು 20 ಲಕ್ಷ ರೂಪಾಯಿ ಪರಿಹಾರ ನೀಡಿದ್ರು. ಭಯಾನಕ ಸಂಗತಿ ಅಂದ್ರೆ ಏಪ್ರಿಲ್ 23, 2025 ಹಳೆ ಕೇಸ್ನಲ್ಲಿ ಸೆಟಲ್ಮೆಂಟ್ ಆಗಿದ್ರೆ ಈ ಮಹೇಂದ್ರ ಆವತ್ತು ರಾತ್ರಿಯೇ ತನ್ನ ಪತ್ನಿಗೆ ಐವಿ ಮೂಲಕ ಅರವಳಿಕೆ ಮದ್ದು ನೀಡಿದ್ದ. ಅಂದ್ರೆ ಕಾನೂನನ್ನ ಇವನು ಕಾಲ ಕಸ ಅಂದ್ಕೊಂಡಿರ್ಬೇಕು. ಎಷ್ಟಿರ್ಬೇಕು ಧೈರ್ಯ ಇವನಿಗೆ. ಮಾರನೆಯ ದಿನ ಕೃತಿಕಾ ಹೆಣವಾಗಿ ಮಲಗಿದ್ಲು. ಬುಧವಾರ FSL ವರದಿ ಬರ್ತಾ ಇದ್ದ ಹಾಗೆ ಮಹೇಂದ್ರನ ನೌಟಂಕಿ ನಾಟಕಗಳೆಲ್ಲ ಬಟಾ ಬಯಲಾಗಿದೆ. FSL ವರದಿಯಲ್ಲಿ ಅನಸ್ತೇಶಿಯಾ ಅಂಶ ಪತ್ತೆಯಾಗಿದ್ದು, ಕೃತಿಕಾ ಸಾವಿಗೆ ಅನಸ್ತೇಶಿಯಾ ಅಂಶವೇ ಕಾರಣ ಅಂತ FSL ವರದಿ ಹೇಳಿದೆ. ಇದೇ ವರದಿ ಆಧರಿಸಿ ಮಾರತಹಳ್ಳಿ ಪೊಲೀಸರು ಅಸಹಜ ಸಾವು ಬದಲು ಕೊಲೆ ಕೇಸ್ ದಾಖಲಿಸಿಕೊಂಡಿದ್ದು, ಹಂತಕ ಪತಿ ಡಾಕ್ಟರ್ ಮಹೇಂದ್ರ ರೆಡ್ಡಿಯನ್ನ ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಆರೋಪಿ ಅನಸ್ತೇಶಿಯಾ ತಂದಿದ್ದು ಎಲ್ಲಿಂದ ಅನ್ನೋ ಬಗ್ಗೆಯೂ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಆದರೆ ಕೃತಿಕಾಳ ಕುಟುಂಬ ಕಣ್ಣೀರಾಗಿದೆ. ಅವಳು ಬದುಕಿದ್ದ ಮನೆಯಲ್ಲಿ ವಾಸ ಮಾಡಲಾಗದೆ ಆ ಮನೆಯನ್ನೇ ದೇವರಿಗೆ ಬಿಟ್ಟುಕೊಟ್ಟು ಇಸ್ಕಾನ್ಗೆ ದಾನ ಮಾಡಿದ್ದಾರೆ. ಮನೆ ಮಗನೇ ಆಗಿ ಹೋಗಿದ್ದವ ಕೊಲೆಗಾರ ಅಂದ್ರೆ ಅವರಿಗೆ ನಂಬಲಾಗ್ತಿಲ್ಲ. ಬಟ್ ಈಗಿನ್ಯಾರ ಮೇಲೂ ಪ್ರಾಯಶಃ ನಂಬಿಕೆಯೂ ಹುಟ್ಟಲ್ಲ. ವಿಕಾಸ್ ಜೊತೆ ರಾಚಪ್ಪ, TV9 Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.